ನಮ್ಮ ಮೆಟ್ರೋದಲ್ಲಿ ಕನ್ಫ್ಯೂಷನ್ ಕನ್ಫ್ಯೂಷನ್. ಕದ್ದು ಹಾಲು ಕುಡಿಯುವ ಕಳ್ಳ ಬೆಕ್ಕು ಆದ ಬಿಎಂಆರ್ಸಿಎಲ್. ಪ್ರಯಾಣಿಕರ ಮೂಗಿಗೆ ತುಪ್ಪ ಸವರ್ತಿದ್ಯಾ ನಮ್ಮ metro? ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ metro ಈಗ ಕಣ್ಣು ಒರೆಸುವ ತಂತ್ರಕ್ಕೆ ಮುಂದಾದ ನಮ್ಮ metro. ಸ್ಮಾರ್ಟ್ ಕಾರ್ಡ್ಗೆ ಇದ್ದ ಐದು ಪರ್ಸೆಂಟ್ ರಿಯಾಯಿತಿ ಈಗ ಹತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ದರ ಏರಿಸಿ ರಿಯಾಯಿತಿ ಕೊಡ್ತಿದೆ ನಮ್ಮ metro. ಪಾಸ್ ದರ ಐವತ್ತು ಪರ್ಸೆಂಟ್ ಏರಿಸಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದೆ ಬಿಎಂಆರ್ಸಿಎಲ್. ಪೀಕ್ ಟೈಮಲ್ಲಿ ಡಿಸ್ಕೌಂಟ್ ಕೊಟ್ಟು ಮನವೊಲಿಕೆಗೆ ಪ್ಲಾನ್ ಮಾಡಿಕೊಂಡಿದೆ. metro ಆರಂಭದಿಂದ ಬೆಳಗ್ಗೆ ಎಂಟು ಗಂಟೆವರೆಗೆ ಈ ಒಂದು ಡಿಸ್ಕೌಂಟ್ ಸಿಗುತ್ತೆ. ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆಯವರೆಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್. ರಾತ್ರಿ ಒಂಬತ್ತು ಗಂಟೆಯಿಂದ ಟ್ರೈನ್ ಎಂಡ್ವರೆಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್. ಭಾನುವಾರ ಇಡೀ ದಿನ ಮೆಟ್ರೋದಲ್ಲಿ ಹತ್ತು ಪರ್ಸೆಂಟ್ ರಿಯಾಯಿತಿ. ಬೆಂಗಳೂರಿಗರಿಗೆ ದಿಢೀರನೆ ಶಾಕ್ ಕೊಟ್ಟಿದ್ದ ಬಿಎಂಆರ್ಸಿಎಲ್ ತನ್ನ ಟಿಕೆಟ್ ದರವನ್ನ ಏಕಾಏಕಿ ಎಗ್ಗಾಮುಗ್ಗಾ ಜಾಸ್ತಿ ಮಾಡಿಬಿಟ್ಟಿತ್ತು. ಇದೀಗ ಮೆಟ್ರೋದಲ್ಲಿ ಫುಲ್ ಕನ್ಫ್ಯೂಷನ್ ಸೃಷ್ಟಿಯಾಗ್ಬಿಟ್ಟಿದೆ. ಕಾರಣ ಏನಪ್ಪಾ ಅಂದ್ರೆ ಪ್ರಯಾಣಿಕರ ಮೂಗಿಗೆ ತುಪ್ಪ ಸವರೋದಕ್ಕೆ namma metro ಪ್ಲಾನ್ ಮಾಡ್ಕೊಂಡಿದೆ. ಕದ್ದು ಹಾಲು ಕುಡಿಯುವ ಕಳ್ಳ ಬೆಕ್ಕಾಗ್ಬಿಟ್ಟಿದೆ ಬಿಎಂಆರ್ಸಿಎಲ್. ಸ್ಮಾರ್ಟ್ ಕಾರ್ಡ್ಗೆ ಇದ್ದ ಐದು ಪರ್ಸೆಂಟ್ ರಿಯಾಯಿತಿ ಈಗ ಹತ್ತು ಪರ್ಸೆಂಟ್ಗೆ ಏರಿಕೆ ಮಾಡಿಬಿಟ್ಟಿದೆ. ದರ ಏರಿಸಿ ರಿಯಾಯಿತಿ ಕೊಡ್ತಿದೆ ನಮ್ಮ metro. ಪಾಸ್ ದರ ಐವತ್ತು ಪರ್ಸೆಂಟ್ ಏರಿಸಿ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದೆ. ಪೀಕ್ ಟೈಮ್ ಅಂದ್ರೆ metro ಆರಂಭದ ಬೆಳಗ್ಗೆ ಎಂಟು ಗಂಟೆವರೆಗೆ ಈ ಒಂದು ರೀತಿಯ ಡಿಸ್ಕೌಂಟ್ ಇದೆ. ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೆ ನಮ್ಮ metro. ರಾತ್ರಿ ಒಂಬತ್ತು ಗಂಟೆಯಿಂದ ಟ್ರೈನ್ ಎಂಡ್ವರೆಗೆ ಹತ್ತು ಪರ್ಸೆಂಟ್ ಡಿಸ್ಕೌಂಟ್. ಭಾನುವಾರ ಇಡೀ ದಿನ ಮೆಟ್ರೋದಲ್ಲಿ ಹತ್ತು ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಟಿಕೆಟ್ ಸಿಗ್ತಾ ಇದೆ. ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಪ್ರಯಾಣಿಕರು. ಬಿಎಂಆರ್ಸಿಎಲ್ ನ ಹೊಸ ರಿಯಾಯಿತಿಗೆ ಪ್ರಯಾಣಿಕರು ಕಂಗಾಲಾಗ್ಬಿಟ್ಟಿದ್ದಾರೆ.